ರಾಜಕೀಯ ನಾಯಕರ ಪ್ರತಿಮೆಗೆ ತಟ್ಟಿದ ಚುನಾವಣಾ ನೀತಿ ಸಂಹಿತೆ ಎಫೆಕ್ಟ್. ರಾತ್ರೋರಾತ್ರಿ RAJIVGANDHI ಪ್ರತಿಮೆಗೆ ಮುಸುಕು ಹಾಕಿದ ಬಿಬಿಎಂಪಿ. ಬೆಂಗಳೂರಿನ ಮಲ್ಲೇಶ್ವರಂ ಬಳಿ RAJIVGANDHI ಪ್ರತಿಮೆಗೆ ಮುಸುಕು ಹಾಕಿದ ಪಾಲಿಕೆ ಅಧಿಕಾರಿಗಳು. ಮಂತ್ರಿ ಮಾಲ್ ಬಳಿ ಕಳೆದ 25 ವರ್ಷಗಳ ಹಿಂದೆ ನಿರ್ಮಾಣ ಮಾಡಿರುವಂತಹ RAJIVGANDHI ಪ್ರತಿಮೆ ಮತದಾರರ ಮೇಲೆ ಪ್ರತಿಮೆ ಪ್ರಭಾವ ಬೀರುತ್ತೆ ಅಂತ ಬಿಜೆಪಿ ಚುನಾವಣಾ ಆಯೋಗಕ್ಕೆ ದೂರು. ಹೀಗಾಗಿ ಕಳೆದ ರಾತ್ರಿ ಪ್ರತಿಮೆಗೆ ಬಟ್ಟೆ ಹಾಕಿ ಮುಚ್ಚಿದ ಬಿಬಿಎಂಪಿ ಅಧಿಕಾರಿಗಳು. ಬಿಬಿಎಂಪಿ ಅಧಿಕಾರಿಗಳ ನಡೆಗೆ ಇದೀಗ ಕಾಂಗ್ರೆಸ್ ಖಂಡನೆ. RAJIVGANDHI ಪ್ರತಿಮೆ ಮುಸುಕು ಖಂಡಿಸಿ ಪ್ರತಿಭಟನೆ. RAJIVGANDHI ಪ್ರತಿಮೆ ಬಳಿ ನೂರಾರು ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ ಕಾಂಗ್ರೆಸ್ ಕಾರ್ಯಕರ್ತರು. ಚುನಾವಣಾ ಆಯೋಗ ಬಿಜೆಪಿ ಕೈಗೊಂಬೆಯಂತೆ ಕೆಲಸ ಮಾಡ್ತಾ ಇದೆ. ಕೂಡಲೇ ರಾಜೀವ್ ಗಾಂಧಿಗೆ ಮುಚ್ಚಲಾಗಿರುವಂತಹ ಮುಸುಕು ತೆಗೆಯಬೇಕು ಅಂತ ಪಟ್ಟು. ಬಿಜೆಪಿ ಹಾಗೂ ಚುನಾವಣಾ ಆಯೋಗದ ನಿರ್ಧಾರ ಖಂಡಿಸಿ ಕಾಂಗ್ರೆಸ್ ಹೋರಾಟ.
ದೇಶ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ದೇಶ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿಯ ಕೈಗೊಂಬೆ ಚುನಾವಣಾ ಆಯೋಗಕ್ಕೆ, ಬಿಜೆಪಿಯ ಕೈಗೊಂಬೆ ಚುನಾವಣಾ ಆಯೋಗಕ್ಕೆ, ದೇಶ ರಾಜಕಾರಣ ಮಾಡುತ್ತಿರುವ ಚುನಾವಣಾ ಆಯೋಗಕ್ಕೆ, ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ.
ಶ್ರೀರಾಮಚಂದ್ರ ಗೋವಿಂದ, ಶ್ರೀರಾಮಚಂದ್ರ ಗೋವಿಂದ.